ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ಮೂರಲ್ಲಿ ಹೇಳ್ತಾ ಇರೋದು ಕತೆ. ಅವತ್ತಿಂದಲೂ ನಾವು ಕನ್ನಡನ ಕಂಬನ ಸ್ಥಾಪನೆ ಮಾಡ್ಕೊಂಡು ಇವತ್ತರೆಗೂ ಬಂದಿದ್ದೀವಿ.
rajkumar ಅವ್ರನ್ನ ಸ್ಟ್ಯಾಚುನ ಬುಲ್ಡೇಜರ್ನ ತಂದ್ಬಿಟ್ಟು, ಜೆ ಸಿ ಬಿನ ತಂದ್ಬಿಟ್ಟು ಅದನ್ನ ತೆರವುಗೊಳಿಸೋರೆ. ಅಲ್ಲಿರೋ ಇದನ್ನ ನಾ ಫುಲ್ಲು ಕಟ್ಟಡನ ನೆಲಸಮ ಮಾಡೋರೆ. ಬಾಲಾಜಿ ಅವ್ರನ್ನ ಇದಕ್ಕೆ ಉತ್ತರ ಕೊಡಬೇಕು, ದೀಪಾ ಮೇಡಮ್ ಅವರು ಉತ್ತರ ಕೊಡಬೇಕು. ನಿನ್ನೆ ಅವರು ಅಲ್ಲಿಂದ ಓಡೋಯ್ತವ್ರೆ. ನಾವು ವಿಡಿಯೋ ಮಾಡಕ್ ಬಂದಾಗ ಅಲ್ಲಿಂದ ಅವ್ರು ಎಸ್ಕೇಪ್ ಆಗಿ ಓಡೋದ್ರು.
ಒಂದು ಕೆಲಸನೂ ಸರಿಗೂ ಮಾಡಿಲ್ಲ, ಏನಿಲ್ಲ.
ನೀತಿ ಸಂಹಿತೆ ಇದೆ ಅಂತ ಹೇಳ್ತಾರೆ. ಅಧಿಕಾರಿಗಳಿಗೆ ಮೀರೋದಕ್ಕೆ ಹೆಂಗ್ ಅವಕಾಶ ಕೊಟ್ರು? rajkumar ಅವ್ರನ್ನ ತೆಗೆಯೋದಕ್ಕೆ ಹೆಂಗ್ ಅವಕಾಶ ಕೊಟ್ರು?
ಸಂಘದ ಅಧ್ಯಕ್ಷರು ಎಚ್ ಕೆ Keshavamurthy ಅಂತ. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ನಾವು ಕನ್ನಡ ಕಂಬನ ಅಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಬೆಂಗಳೂರು ನಗರ ಪಾಲಿಕೆಯಿಂದ ಆಗಿನ ಕಾಲದಲ್ಲಿ ನಾವು ನಾವು ಮಾಡಿದ್ದು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಚಂದ್ರಶೇಖರ್ ಇದ್ದರು, ಈ ನಗರಾಭಿವೃದ್ಧಿ ಮಂತ್ರಿಯಾಗಿ ಚಂದ್ರಶೇಖರ್ ಇದ್ದರು, ದೇವೇಗೌಡರು ಲೋಕೋಪಯೋಗಿ ಇದ್ದರು. ಆವಾಗ ಅವರೇ ನಮಗೆ ಅಲ್ಲಿ ಪರ್ಮಿಷನ್ನ ಇಕ್ಕಳ್ರಪ್ಪ, ಅವಾಗೇನು ಯಾವ ಲೆಟ್ರು ಗಿಟ್ರು ಏನೂ ಇಲ್ಲ ಸರ್. ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತ್ಮೂರಲ್ಲಿ ಹೇಳ್ತಾ ಇರೋದು ಕತೆ. ಅವತ್ತಿಂದಲೂ ನಾವು ಕನ್ನಡನ ಕಂಬನ ಸ್ಥಾಪನೆ ಮಾಡ್ಕೊಂಡು ಇವತ್ತರೆಗೂ ಬಂದಿದ್ದೀವಿ. ನಾವು ಸಹ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಮ್ಮ ಇವರು ರಮೇಶ್ ಅವರವರು, ಎನ್ ಆರ್ ರಮೇಶ್ ಅವರು ನಮಗೆ ಇವರು ಶಾಂತಕುಮಾರ್ ಇದ್ದಾಗ ಅವರು ನಮಗೆ rajkumar ನ ಸ್ಟ್ಯಾಚ್ಯೂ ಮಾಡೋದಕ್ಕೆ ಅಲ್ಲಿಗೆ ನಮಗೆ ಪರ್ಮಿಷನ್ ಇದು ಮಾಡಿದ್ರು. ಎಲ್ಲಿ ಇದರಲ್ಲಿ ನಗರ ಪಾಲಿಕೆ ಒಳಗೆ ಇದು ಮಾಡಿದರು. ನಾವು ಆ ಟೈಮಲ್ಲಿ ಆದಮೇಲೆ ನಾವು ಅವ್ರಿಗೆ ಅಪ್ಲೈ ಮಾಡಿದ್ದು ಅಮೌಂಟಿಗೆ. ಆಮೇಲೆ ಒಂದು ಇಪ್ಪತ್ತೆರಡುವರೆ ಲಕ್ಷ ರೂಪಾಯಿ ನಮಗೆ ಕೊಟ್ಟರು. ಅದನ್ನು ಏನಾಯಿತು, ಈ ಕಾರ್ಪೊರೇಷನ್ ಅಂದರೆ ನಿಮ್ಗೆ ಗೊತ್ತಿದೆ, ಎಲ್ಲ ಜೌ ಕೊಡಬೇಕು. ನಾವು ಜೌಗೆಲ್ಲಿ ಏನೂ ಕೊಡಲಿಲ್ಲ, ಅದನ್ನು ಅದು ತಿಳ್ಕೊಂಡು ಹೋದರು. ಅಷ್ಟೆಲ್ಲ ಆದಮೇಲೆ ಅದು ಕೊರೋನಾ ಬಂತು ಸರ್, ಎರಡು ಮೂರು ವರ್ಷ ಬಂತು ಕೊರೋನಾ. ನಾವು ಎಲ್ಲ ಮನೆಗಳೆಲ್ಲ ಚೆ ನಾವೆಲ್ಲ ಎಂಬತ್ಮೂರಿಂದ ಇವಾಗೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇದಾಗ್ಬಿಡ್ತೀವಿ, ಮನೆ ಚೇಂಜ್ ಆಗಿ ಹೋಗ್ತೀವಿ. ಇವಾಗ ಗಮನ ನೆಟ್ಟೋದಕ್ಕೆ ಈ ಮೊನ್ನೆ ನವಂಬರಲ್ಲಿ ಕೂಡ ಈ ನಮ್ಮ ಕಮಿಷನರ್ ಅವರು ಪಾಪ ಪರ್ಮಿಷನ್ ಮಾಡಿ ಅದನ್ನು ಅವ್ರಿಗೆಲ್ಲ ಇದು ಮಾಡಿ ಎಲ್ಲ ಮಾಡಿಕೊಟ್ಟು ಪ್ರಹ್ಲಾದ್ರು ಮಾಡಿದ್ರು, ಪ್ರತಿಯೊಬ್ಬರು ನಮಗೆ ಹೆಲ್ಪ್ ಮಾಡಿದ್ರು. ಆದರೆ ಏಕಾಮುಖಿ ನಾವು ನಾವು ನೆಟ್ಟಿದ್ದು ಭಾನುವಾರ ಮಧ್ಯಾಹ್ನ ಇವ್ರದ್ದು puneeth rajkumar ದಿವಸ ಬರ್ತಡೇ ದಿವಸ. ಇವರು ಏಕಾಮುಖಿ ಸೋಮವಾರ ಸಾಯಂಕಾಲ ಏಳುವರೆಗೆ ಬಂದು ಇನ್ನೂರು ಜನ ಪೊಲೀಸರು, ಬೇಕಾದ್ರೆ ಎಲ್ಲ ವಿಡಿಯೋ ರೆಕಾರ್ಡ್ ಇದೆ ಫುಲ್ಲು.
With police security sir. ಏನು ಅದೇ ನೀವು ಹೇಳಿದ್ರಲ್ಲ, ಇದು ಏನೋ ಎಲೆಕ್ಷನ್ ಕೋಣ ಕಂಡಕ್ಷನು, ಎಫ್ ಐ ಆರ್ ಹಾಕ್ತೀವಿ, ನೀತಿ ಸಮಿತಿ ಇವೆಲ್ಲ ಇದು ಇದು ರಾಜಕೀಯ ನೋಡಿ. ಏನೇನು ನೋಡಿ ನೀವೇನು, ಇವ್ರಿಗೆ ಯಾವುದು ರಾಜಕೀಯ ಇಲ್ವಾ? ಇವ್ರಿಗೆ ಕೋಡ್ ಆಫ್ ಕಂಡಕ್ಷನ್ ಇಲ್ವಾ? ಕೋಡ್ ಆಫ್ ಕಮಿಷನ್ ಅವ್ರು ಏನು ಮಾಡಂಗೆ ಇಲ್ಲ. ನಾವು ಏನು ಬೇಡದೇ ಬೇಡ, ಓಲಿ ಒಂದು ಇಂಫಾರ್ಮೇಷನ್ ಆಗಲಿ. ನಾವು ಕನ್ನಡ ಒಂದು ಸಂಘನದ ಒಂದು ಬೆಲೆ ಬಡುವ ಅದೇ ಅಷ್ಟೇ. ನಮ್ಗೊಂದು ಮಾತು ಹೇಳೋಕ್ಕಾಗ್ತದೆ ಏನಂದ್ರೆ ಒಂದು ಫೋನ್ ಮಾಡಿ ಬನ್ನಿ, ಈ ಹಿಂಗಾಗಿದೆ ಬೇಡ ಇವಾಗ ಮುಚ್ಚಿ, ಆಮೇಲೆ ಎಲೆಕ್ಷನ್ ಆದ್ಮೇಲೆ ಅದೇನಿದೆ ಮಾತಾಡ್ಬೋದಾಯ್ತಲ್ಲ, ಅಷ್ಟು ಮಾಡ್ಬೋದಾಯ್ತಲ್ಲ. ನೀವು ನೋಡಿ ಅದನ್ನು ವಿಡಿಯೋ ಕಳಿಸಿದ್ದೀವಿ, ಅವರು ಏನೇನು ಕೆಲಸ ಮಾಡೋರೆ ಅಂತ ಅದನ್ನು ಹಿಂಗೆ ಕರಿತಾವ್ರೆ.
ಸರ್, ನನ್ನ ಹೆಸರು ಹೊನ್ನಯ್ಯ ಗೌಡ ಅಂತ, ರಾಜ್ಯ ಕಾರ್ಯಾಧ್ಯಕ್ಷರು, ಕನ್ನಡ ಕಲಾಭಿಮಾನಿ ಸಂಘದ ಅಧ್ಯಕ್ಷರು Keshavamurthy ಅಂತ, ಹಾಗೂ ವೆಂಕಟೇಶ್ ಅವರು ಅಂತ, ಹಾಗೂ ಮಾದೇವಣ್ಣ ಅಂತ.
Keshavamurthy.
ಇವರೆಲ್ಲ ಒಂದು ಎರಡು ಸಾವಿರದ ಹದಿನೈದರಲ್ಲಿ ಒಂದು ಪರ್ಮಿಷನ್ ಆಗಿ ಬಿ ಬಿ ಎಂ ಪಿಯಿಂದನೇ, ಆಗ ಮೇಯರು ಇವರಾಗಿದ್ದರು ನಮ್ಮ ಶಾಂತಕುಮಾರಿ ಅವರು.
ಶಾಂತಕುಮಾರಿ,
ಶಾಂತಕುಮಾರಿ ಅವರು ಆಗಿದ್ದಾಗ ಅವಾಗ ಪರ್ಮಿಷನ್ ಕೊಟ್ಟಿದ್ರು. ನಮ್ಮ ಎನ್ ಆರ್ ರಮೇಶ್ ಅವ್ರ ಸಾರಥ್ಯದಲ್ಲಿ ಅದು ಪರ್ಮಿಷನ್ ಆಗಿ ಅದನ್ನು ಸ್ಯಾಂಕ್ಷನ್ ಆಗಿ ದುಡ್ಡು ಇಪ್ಪತ್ತೆರಡೂವರೆ ಲಕ್ಷ ರೂಪಾಯಿ ಅದು ಸ್ಯಾಂಕ್ಷನ್ ಆಗಿತ್ತು. ಅದು ಬಿ ಬಿ ಎಂ ಪಿ ಅವರೇ ಆಲ್ರೆಡಿ ಅದು ಇಡಬೇಕಾಗಿತ್ತು. ಅಣ್ಣವ್ರ ಸ್ಟ್ಯಾಚು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಸ್ಟ್ಯಾಚು ಇಡಬೇಕಾಗಿತ್ತು. ಅದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಲ್ಲಿ ಒಂದು ಒಂದು ಕನ್ನಡದ ಒಂದು ಧ್ವಜ ಹಾಕಿದ್ದು. ಆ ಜಾಗದಲ್ಲಿ ಅಣ್ಣವ್ರನ್ನ ಸ್ಟ್ಯಾಚು ಹಾಕ್ಬೇಕಂತ ಅವರ ಮರಣ ನಂತರ ನಾವು ಬಿ ಬಿ ಎಂ ಪಿಯಲ್ಲಿ ಪರ್ಮಿಷನ್ ತೊಗೊಂಡು ಎನ್ ಆರ್ ರಮೇಶ್ ಅವ್ರನ್ನ ಒಂದು ಸ್ಯಾಂಕ್ಷನ್ ಮಾಡಿಸಿ ಶಾಂತಕುಮಾರಿ ಅವರು ಮೇಯರ್ ಆಗಿದ್ದಾಗ ಆಗ ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ಅದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಒಂದು ಸ್ಟ್ಯಾಚು ಕುಣಿಸೋಣ ಅಂತ ಪ್ಲಾನ್ ಮಾಡಿದ್ದು. ಆ ಇಪ್ಪತ್ತೆರಡೂವರೆ ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಹಾಗೇನಾದರೂ ಕೊರೋನಾ ಎಲ್ಲ ಬಂದು ಸ್ವಲ್ಪ ತಡ ಆಯಿತು. ಆ ತಡ ಆದಮೇಲೆ ಈಗ ಮೊನ್ನೆ ಏನೋ ಬಿ ಬಿ ಎಂ ಪಿ ಅವರು ನಾವಲ್ಲೆಲ್ಲ ಒಂದು ಫೌಂಟೇನ್ ಮಾಡ್ಬೇಕು, ಅದು ಮಾಡ್ಬೇಕಂತ ಬಂದಾಗ ಎಲ್ಲ ಒಂದು ರೀಕನ್ಸ್ಟ್ರಕ್ಷನ್ ಮಾಡಿದ್ರು. ಆಗ ಅವರೇ ಒಂದು ಕಟ್ಟಡ ಕಟ್ಟಿದ್ರು. ನಾವು ಆ ಕಟ್ಟಡ ಏನಕ್ಕೆ ಕಟ್ಟಿರೋದಕ್ಕೆ ಇಲ್ಲಿ ಅಣ್ಣವ್ರ ಸ್ಟ್ಯಾಚು ಕುಂಡಿಸ್ಬೇಕಂದ್ರೆ ಬಿ ಬಿ ಎಂ ಪಿ ಸ್ಥಳೀಕರೇ ಯಾರ್ಯಾರು ಅಧಿಕಾರಿಗಳಿದ್ರು ಅವರೇ ಎಲ್ಲ ಹೇಳಿದ್ದಿ ಮಾತು. ಕಟ್ಟಿ ಏಳು ಅಡಿ ಕಟ್ಟಡ ಕಟ್ಟಿ ಅಣ್ಣವ್ರ ಸ್ಟ್ಯಾಚು ಇಟ್ಬೇಕಂತ ಬಾಲಾಜಿ ಅವ್ರ ಪ್ರಹ್ಲಾದು ಅವ್ರ ದೀಪ ಇವರೆಲ್ಲ ಸೇರಿ ಮೇಯ್ನು ಅಲ್ಲಿ ಮಾಡಿದ್ದು.
ಬಾಲಾಜಿ ಬಾಲಾಜಿ ದೀಪಾ ಪ್ರಹ್ಲಾದ್ ಇವರೇ ಮೇಯ್ನು.
ಆಗ ಅಲ್ಲಿ ಮಾಡಿದಾಗ ಏನಾಯಿತು, ನಾವು ಕುಂಡಿಸ್ತಾರೆ ನಾವು ಆಲೋಚನೆ ಮಾಡಿದ್ವು. ಇವ್ರು ಯಾಕೋ ಬೇರೆ ನಮ್ಗೆ ಏನೋ ಮಾಹಿತಿ ಬಂತು, ಈಗ ಸದ್ಯಕ್ಕೆ ಈ ಕೆಲಸ ಆಗಲ್ಲ, ಮುಂದೆ ತುಂಬ ಲೇಟ್ ಮಾಡಿದೆ ಅಂತ ಆದಾಗ ನಾವೇ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದಷ್ಟು ಐದೈದು ಸಾವಿರ ಹತ್ತು ಸಾವಿರ ದುಡ್ಡುಗಳು ಹಾಕಿ ಒಂದು ಅಣ್ಣವರ ಸಣ್ಣ ಸ್ಟ್ಯಾಚು ತೊಗೊಂಬಂದು ನಾವು puneeth rajkumar ಬರ್ತಡೇ ದಿವಸ ಒಂದು ವಿಶೇಷವಾದ ದಿನ ಅಂತ ನಾವು ಕುಂಡಿಸ್ತೋ. ಒಂದು ಬರ್ತಡೇನೂ ಆದಂಗಾಯ್ತು. ಮೊನ್ನೆ ಹದಿನೇಳನೇ ತಾರೀಕು ಭಾನುವಾರ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ನಾವು ಕುಂಡಿಸ್ತೋ. ಕುಂಡಿಸಿ ನಾವೆಲ್ಲ ಅಭಿಮಾನಿಗಳು ಅಲ್ಲಿ ಒಂದು ಪೂಜೆ ಮಾಡಿ ಹೂನಾರ ಹಾಕಿ ವೈಭವದಿಂದ ನಾವೆಲ್ಲ ಹೊರಟು. ಹೊರಟಾದ್ಮೇಲೆ ಸುಮಾರು ಇವರೆಲ್ಲ ಕಾರ್ಪೊರೇಟರ್ಗಳು ಸಣ್ಣ ಪುಟ್ಟ ಅಲ್ಲಿರೋರಂತೆಲ್ಲ ಬಂದು ಫೋಟೋಗಳೆಲ್ಲ ಹೊಡ್ಕೊಂಡು ಅಲ್ಲೆಲ್ಲ ಏನೇನು ಬೇಕೋ ನೋಡ್ಕೊಂಡು ಹೋಗಿ ನಿನ್ನೆ ಸೋಮವಾರ ಏನು ಮಾಡೋದು, ರಾತ್ರಿ ಎಂಟು ಗಂಟೆಗೆ ಏಳುವರೆ ಎಂಟು ಗಂಟೆ ರಾತ್ರಿಯಲ್ಲಿ ಬಂದ್ಬಿಟ್ಟು ಬಿ ಬಿ ಎಂ ಪಿ ಕೆಲಸಗಾರರು ಅಲ್ಲ, ಆ ಟೈಮಿಂಗ್ ಡ್ಯೂಟಿನೂ ಅಲ್ಲ, ಡ್ಯೂಟಿ ಟೈಮು ಅಲ್ಲ, ಏನೂ ಅಲ್ಲ. ಎಂಟು ಗಂಟೆ ಈಗ ನಾವೇನಾದ್ರು ಡ್ಯೂಟಿ ಇಲ್ಲಿ ಬಿ ಬಿ ಎಂ ಪಿಯಲ್ಲಿ ಒಂದು ಲೆಟ್ರ್ ಕೊಡ್ಬೇಕಂತ ಬಂದಾಗ ನಮ್ಗೆ ಏನಂತಾರೆ, ಸರ್ ಡ್ಯೂಟಿ ಟೈಮ್ ಮುಗಿದೋಯ್ತು, ಆರು ಗಂಟೆ ಐದುವರೆ ಡ್ಯೂಟಿ ಮುಗಿದೋಯ್ತು ಅಂತಾರೆ. ಇವ್ರು ಎಂಟು ಗಂಟೆ ಮೇಲೆ ಬಂದ್ಬಿಟ್ಟು rajkumar ಅವ್ರನ್ನ ಸ್ಟ್ಯಾಚುನ ಬುಲ್ಡೇಜರ್ನ ತಂದ್ಬಿಟ್ಟು ಜೆ ಸಿ ಬಿನ ತಂದ್ಬಿಟ್ಟು ಅದನ್ನ ತೆರವುಗೊಳಿಸೋರೆ. ಅಲ್ಲಿರೋ ಇದನ್ನ ನಾ ಫುಲ್ಲು ಕಟ್ಟಡನ ನೆಲಸಮ ಮಾಡೋರೆ. ಇದು ಮಾಡಿ ಏನಕ್ಕೆ ಅವರು ದುರುಪಯೋಗ ಪಡಿಸ್ಕೊಂಡು ಏನು ಅವ್ರ ಮನಸ್ಸು ಭಾವನೆಯಲ್ಲಿ ಇಟ್ಕೊಂಡು ನಮಗೆ ಗೊತ್ತಿಲ್ಲ. ಇದು ರಾಜಕೀಯವಾಗಿ ಮಾಡ್ತಾರೋ ಇಲ್ಲ ದೇಶವಾಗಿ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ನಾವು ಇಲ್ಲೆಲ್ಲ ಬಂದು ಕೇಳಿದ್ರೆ ಅಣ್ಣವ್ರ ಅಭಿಮಾನಿಗಳು ಸುಮಾರು ಐವತ್ತು ವರ್ಷ ನಲ್ವತ್ತು ವರ್ಷದಿಂದ ಅಭಿಮಾನಿಗಳಾಗಿದ್ದಾರೆ. ಎಂಬತ್ಮೂರಲ್ಲಿ ಕಂಬ ಹಾಕೋರೆ. ಅಲ್ಲಿ ಬೇರೆ ಯಾರೋ ನಾವು ಬೇರೆ ಯಾರೋ ನಮ್ಮ ವೈಯಕ್ತಿಕ ಅಲ್ಲಿ ಯಾವುದು ಸ್ಟ್ಯಾಚು ಇಕ್ಕಲ್ಲ. ಅಣ್ಣವರು ಕರ್ನಾಟಕ ರಾಜಭಾರಿ ರಾಯಭಾರಿ ಅವರು. ಆ ರಾಯಭಾರಿ ಅವ್ರದ್ದು ಒಂದು ಸ್ಟ್ಯಾಚುಗೆ ಯಾಕೆ ಇವ್ರು ನೋಡಿ ಬಿ
ಅವ್ರೇನು ಡೆಮಾಲಿಷನ್ಗೆ ಏನಾದ್ರು ತಮ್ಗೆ ಯಾರು
ಸರಿ ನಮ್ಮ ಹತ್ರ ನೋಡಿ ಸರ್ ಪರ್ಮಿಷನ್ ಇದೆ, ನಮ್ಮ ಹತ್ರ ಪರ್ಮಿಷನ್ ಇದೆ.
ಏನಿಲ್ಲ.
ಬಿ ಬಿ ಎಂ ಪಿ ಅವರೇ ಇಡ್ತೀನಿ ಅಂತ ಹೇಳಿದಾಗ ಇವಾಗ ನೋಡಿ ಬಿ ಬಿ ಎಂ ಪಿ ಇಲ್ಲಿ ಒಳಗಡೆ ಅಣ್ಣವ್ರ ಸ್ಟ್ಯಾಚು ಅಪ್ಪೋ ಸ್ಟ್ಯಾಚು ಇಕ್ಕೋರೆ. ಆಮೇಲೆ ಇಲ್ಲಿ ಈ ಥರ ಇಕ್ಕಿರ್ಬೇಕಾದ್ರೆ ಇಲ್ಲಿ ಈ ಥರ ಇಕ್ಕಿರ್ಬೇಕು ಅಣ್ಣವ್ರದ್ದು ಅಲ್ಲಿ ಬಂದು ತೆರವುಗೊಳಿಸುವಂಥ ಕೆಲಸ ಏನಕ್ಕೆ ಅಂತ ನಮ್ಗೆ ಅರ್ಥ ಆಯ್ತಲ್ಲ.
ಬಾಲಾಜಿ, ಪ್ರಹ್ಲಾದ್, ದೀಪ ಇವರೇ ಮೂರು ಜನ.
ಯಾಕಂದ್ರೆ ಬಾಲಾಜಿ ಅವ್ರನ್ನ ಇದಕ್ಕೆ ಉತ್ತರ ಕೊಡಬೇಕು, ದೀಪಾ ಮೇಡಮ್ ಅವರು ಉತ್ತರ ಕೊಡಬೇಕು.
ಪ್ರಹ್ಲಾದ್,
ನಿನ್ನೆ ಅವರು ಅಲ್ಲಿಂದ ಓಡೋಯ್ತವ್ರೆ. ನಾವು ವಿಡಿಯೋ ಮಾಡೋಕೆ ಬಂದಾಗ ಅಲ್ಲಿಂದ ಅವ್ರು ಎಸ್ಕೇಪ್ ಆಗಿ ಓಡೋದ್ರು. ಇದಿಷ್ಟಕ್ಕೆ ಬಿಡೋದ ಇಡೀ ರಾಜ್ಯಾದ್ಯಂತ ನಾವು ಇನ್ನೂ ವಾಟ್ಸಾಪು ಫೇಸ್ಬುಕ್ ಯಾವುದೋ ನಾವು ಮೀಡಿಯಾದಲ್ಲಿ ಹೇಳಿಲ್ಲ. ಯಾಕಂದ್ರೆ ಇವಾಗ ಬಿ ಬಿ ಎಂ ಪಿದು ಇದು ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ನಡೀತಾ ಇದೆ. ಆ ಎಂ ಪಿ ಎಲೆಕ್ಷನ್ಗೋಸ್ಕರ ನೀತಿ ಸಮಿತಿ ಜಾರಿ ಇದೆ. ನಾವು ಯಾವುದೇ ಇದಕ್ಕೆ ತೊಂದರೆ ಕೊಡಬಾರ್ದು ಅಂತ ಎಲ್ಲ ಅಭಿಮಾನಿಗಳು ಯಾರು ಬರಬೇಡಿ ಅಂತ ಹೇಳಿದ್ವಿ. ಇಲ್ಲ ಅಂದರೆ ಎಲ್ಲ ರಾಜ್ಯಾದ್ಯಂತ ಜಿಲ್ಲೆ ಜಿಲ್ಲೆಗಳಿಂದ ಎಲ್ಲಿ ಯಾರ್ಯಾರು ಏನೇನು ಮಾಡೋ ಅವ್ರ ಮನೆ ಮುಂದೆ ಹೋರಾಟ ಆಗುತ್ತೆ. ಇದು ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಬಹಳ ಇದು ತೊಂದರೆ ಆಗುತ್ತೆ. ಯಾಕಂದ್ರೆ ಅಣ್ಣವ್ರು ಯಾರು ಸೊತ್ತು ಅಲ್ಲ, ಎಲ್ಲರೂ ಸೊತ್ತು. ಇದು ಯಾವುದೇ ರಾಜಕೀಯ ಸೊತ್ತಲ್ಲ ಅಣ್ಣವರು.
ಈಗ ಬಿ ಬಿ ಎಂ ಪಿ ಅವ್ರು ಏನಂತಾರೆ?
Sir B B M P ಅವ್ರಿಗೆ ಇವಾಗ ನಾವು ಮನವಿ ಕೊಟ್ಟಿದ್ದೀವಿ. ಪ್ರಹ್ಲಾದ್ ಸರ್ ಇರಲಿಲ್ಲ, ಇವಾಗ ಏನೋ ಬಂದರೆ ಅವ್ರು ಮನವಿ ಕೊಟ್ಟಿದ್ದೀವಿ. ಇದಕ್ಕೆ ನೀವು ಉತ್ತರ ಕೊಟ್ಟು ಏನಾದ್ರು ನಮ್ಮ ಸಂಜೆ ಒಳಗೆ ನಮ್ಗೆ ತಿಳಿಸಿ, ಇಲ್ಲ ಅಂದರೆ ಇಡೀ ಜಿಲ್ಲೆಯಿಂದ ಬೆಂಗಳೂರು ಬರ್ತಾರೆ, ನಿಮ್ಮ ಬಿ ಬಿ ಎಂ ಪಿ ಮುಂದೆ ಹೋರಾಟ ಆಗ್ಬೋದು, ಇಲ್ಲ ಎಲ್ಲಿ ತೆರವುಗೊಳಿಸು ಅಲ್ಲಿ ಹೋರಾಟ ಆಗ್ಬೋದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅಣ್ಣವರು ಎಲ್ಲರಿಗೂ ಎಲ್ಲ ಜಾತಿ ಜನಾಂಗಕ್ಕೆ ಸೀಮಿತ, ಎಲ್ಲ ಜಾತಿ ಜನಾಂಗಕ್ಕೆ ಸೀಮಿತ. ಅವ್ರು ಒಂದೇ ಜಾತಿಗೆ ಸೀಮಿತ ಇಲ್ಲ, ಆಮೇಲೆ ಯಾವುದೇ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ, ಅವ್ರು ಎಲ್ಲರ ಜೊತೆನೂ ಅವರೇ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಏನು ನಿಲುವು ಕೊಡ್ತಾರೆ ಬಿ ಬಿ ಎಂ ಪಿ ಅವರು, ನಮ್ಮ ಪ್ರಹ್ಲಾದ್ ಸರ್ ಇರ್ಬೋದು, ನಮ್ಮ ಅನಿಲ್ ಅವರು, ಅನಿಲ್ ಬಾಲಾಜಿ ಇವರು, ದೀಪಾ ಅವರು, ದಯವಿಟ್ಟು ಇದಕ್ಕೆ ಒಂದು ಪರಿಹಾರ ಕೊಡಬೇಕು.
ಬಾಲಾಜಿ ಬಾಲಾಜಿ ದೀಪ.
ಇದು ಪರಿಹಾರ ಕೊಟ್ಟಿಲ್ಲ ಅಂದರೆ ರಾತ್ರೋರಾತ್ರಿ ಕೆಲಸ ಮಾಡಬಾರ್ದು. ಕಳ್ಳರುಗಳ ಥರ ಬಂದು ರಾತ್ರೋರಾತ್ರಿ ಈ ಥರ ಮಾಡೋರಲ್ಲ, ಮನ್ಸು ಎಷ್ಟು ಬೇಜಾರಾಗ್ಬೋದು.
ನಾವು ಸ್ಥಳೀಕರಲ್ಲಿ ಲೋಕಲ್ಲು ಇದು ಎಂಬತ್ತ್ಮೂರು ಎಂಬತ್ನಾಲ್ಕರಿಂದಲೂ ಅಲ್ಲೇ ಇಕ್ಕೊಂಡು ನಾವು ಕಂಬ ಇಕ್ಕೊಂಡು ಎಲ್ಲ ಇಕ್ಕೊಂಡು ಬಂದಿದ್ದೀವಿ. ನಮಗೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಎನ್ ಆರ್ ರಮೇಶ್ ಅವರು ಮಾಡಿಕೊಟ್ಟು ಆರ್ಡ್ರ್ ಮಾಡಿಕೊಟ್ಟು ಶಾಂಕ್ಷನ್ ಮಾಡಿಕೊಟ್ಟು ಎಲ್ಲ ಇತ್ತು. ಫಂಡ್ ಇದ್ದಿಲ್ಲ, ಕೊರೋನಾ ಬಂತು, ಅದು ಇದು ಅಂತ ಹಿಂಗೆ ಹಿಂಗೆ ತಳ್ಕೊಂಡೋಯ್ತು. ಇಪ್ಪತ್ತೆರಡುವರೆ ಲಕ್ಷ ರೂಪಾಯಿ ಶಾಂಕ್ಷನ್ ಆಗಿ ಫೈಲು ಐತೆ ನಮ್ದು, ಎಲ್ಲ ಐತೆ. ಇದಕ್ಕೆ ಎಲ್ಲ ಮಾಡಿ ಎಲ್ಲ ಮಾಡಿದ್ಮೇಲೆ ಒಣ್ಣೆಯವ್ರು ಹೇಳ್ದಂಗೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಸೋಮವಾರ ತೊಗೊಂಬಂದು ನಾವು ಭಾನುವಾರ ತೊಗೊಂಡು ಪೂಜೆ ಮಾಡಿ ಇಕ್ಕಿದ್ವಿ. ಇವರು ದೀಪಾ ಮೇಡಮು, ಬಾಲಾಜಿ, ಪ್ರಹ್ಲಾದು ಇವರೆಲ್ಲ ಬಿ ಬಿ ಎಂ ಪಿಗೆ ಉಸ್ತುವಾರಿ ಮಿನಿಸ್ಟ್ರುಗಳು ಇರಂಗಿದ್ದಾರೆ ಇವರು ಎಲ್ಲ. ಅವರು ಹೇಳಿದ್ರು, ಅವರೇ ಇಡೀ ಬೆಂಗಳೂರು ಸಿಟಿ ಎಲ್ಲೆಲ್ಲಿ ಮೇನ್ ಮೇಜರ್ ರೋಡ್ ಐತೆ, ಸರ್ಕಲ್ಗಳು ಅದು ಇದು ಎಲ್ಲ ಮಾಡ್ತಾ ಇರೋದು ಇವರೇ. ಇವರೇ ಮೂರು ಜನನೇ. ಇವ್ರು ಮೂರು ಜನ ಬಿಟ್ಟರೆ ಯಾರೂ ಇಲ್ಲ. ಕುಶಾಲ್ ಗಿರಿನಾಥ್ಗೂ ಇವರೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ಅವರು ಸಿ ಎಮ್ಗೂ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ಡೆಪ್ಟಿ ಸಿ ಎಮ್ಗೂ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಅವ್ರು ಏನು ಹೇಳ್ತಾರೆ ಅವರೇ ಮಾಡ್ಕೊಂಡು ಹೋಗ್ತಾರೆ. ಒಂದು ಕೆಲಸನೂ ಸರಿಗೂ ಮಾಡಿಲ್ಲ, ಏನಿಲ್ಲ. ಈ ಥರ ಎಲ್ಲ ತರಲೆ ಕೆಲಸ ಮಾಡಿ ನಮ್ಮದು ಮೊನ್ನೆ ಬಂದು ಸ್ಟ್ಯಾಚು ರಾತ್ರಿ ಎಂಟುವರೆಗೆ ದೀಪಾ ಮೇಡಮ್ ಓಡ್ತಾಳೆ. ಬೇಕಾದ್ರೆ ಟಿ ವಿ ನಾವು ವಿಡಿಯೋ ಮಾಡಿದ್ವಿ, ತೋರಿಸು ಅಂದರೆ ನಾವು ತೋರಿಸಿ.
ಗಂಗಪ್ಪ ಅಂತ ನಮ್ಮ ಹೆಸರು. ನಾವು ಅಣ್ಣವ್ರ ಅಭಿಮಾನಿಗಳು.
ಸರ್, ಇದು ಮಾಡು ಇಲ್ಲ ಮಡಿ ಅನ್ನಂಗಿರ್ಬೇಕು ಸರ್. ಈ ಥರ ಏನು ಗೊತ್ತಾ, ನಮ್ಮ ಅಣ್ಣವರ ಕರ್ನಾಟಕದ ರಾಯಭಾರಿ ಅಂತ ಎಲ್ಲರೂ ಹೇಳ್ತಾರೆ, ಆಚರಣೆಯಲ್ಲಿ ಇರಬೇಕು ಸರ್. ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆಮೇಲೆ ಏನು ಮಾಡಿದಾರೆ ನೋಡೋಣ, ಉಡಾಫೆ ಮಾತುಗಳು ಏನಾಗಿದೆ ಪರಿಶೀಲನೆ ಮಾಡ್ತೀನಿ, ನನ್ನ ಗಮನಕ್ಕೆ ಬಂದಿಲ್ಲ, ನಾನು ವಿಚಾರಣೆ ಮಾಡ್ತೀನಿ, ನಾನು ಕಾನ್ಸಂಟ್ರೇಷನ್ಗೆ ಬರಲ್ಲ, ಈ ಕಾನ್ಸಂಟ್ರೇಷನ್ ಇದೆಲ್ಲ ಬೇಕಾಗಿಲ್ಲ. ಇಲ್ಲಿ ನಡೆದಿರೋದು ಸತ್ಯ, ಡಾಕ್ಟರ್ rajkumar ಅವರ ಪ್ರತಿಮೆ ನಿಲ್ಲಿಸಿದ್ದು ಸತ್ಯ. ಇದನ್ನ ಬಿ ಬಿ ಎಂ ಪಿ ಅವರು ಯಾರು ಪ್ರಹ್ಲಾದ್ ಜೋಶಿ, ನೆಕ್ಸ್ಟ್ ಇನ್ನಾರು ದೀಪ ಅವರು, ಇವ್ರು ಯಾರು ಸಂಬಂಧಪಟ್ಟಿದ್ದ ಬಿ ಬಿ ಎಂ ಪಿ ಅಧಿಕಾರಿಗಳು ಬಾಲಾಜಿ, ಇವ್ರ ಅಧಿಕಾರದಲ್ಲಿ ಇರೋರೇ ಅಧಿಕಾರದಲ್ಲಿ ಇರೋರೇ ಮಾಡಿರೋದು.
ಎಲ್ಲ.
ಕಾ ಸಾರ್ವಜನಿಕರಿಗೆ ಏನು ಮಾಡ್ತಾರೆ, ಕೋಡ್ ಆಫ್ ಕಂಡಕ್ಟ್ ಇದೆ, ನೀತಿ ಸಂಹಿತೆ ಇದೆ ಅಂತ ಹೇಳ್ತಾರೆ. ಅಧಿಕಾರಿಗಳಿಗೆ ಮೀರೋದಕ್ಕೆ ಹೆಂಗೆ ಅವಕಾಶ ಕೊಟ್ಟರು? rajkumar ಅವ್ರನ್ನ ತೆಗೆಯೋದಕ್ಕೆ ಹೆಂಗೆ ಅವಕಾಶ ಕೊಟ್ಟರು? ಆಮೇಲೆ ಇದು ಸಾಲದು ಅದು ಸಾಲದು ಅಂತ ಅವ್ರ ಮೇಲೆ ಇವರು ಬಿ ಜೆ ಪಿ ಅವ್ರ ಮೇಲೆ ಕಾಂಗ್ರೆಸ್ ಅವ್ರು ಹಾಕೋದು, ಕಾಂಗ್ರೆಸ್ ಅವ್ರ ಮೇಲೆ ಇವ್ರು ಹಾಕೋದು, ನಾವು ಪರಿಶೀಲನೆ ಮಾಡ್ತೀವಿ, ತನಿಖೆ ಮಾಡ್ತೀವಿ, ಈ ಥರ ಉಡಾಪೆ ಮಾತುಗಳು ಅಣ್ಣವ್ರ ಅಭಿಮಾನಿಗಳಿಗೆ ಬೇಕಾಗಿಲ್ಲ. ನಾವು ಬೇಕಾಗಿರೋದು ಒನ್ ಅವರಲ್ಲಿ ಅಧಿಕಾರಿಗಳು ಒನ್ ಅವರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ತನಿಖೆ ಅಧಿಕಾರಿಗಳ ತರಿಸ್ಬಿಟ್ಟು ಬಿ ಬಿ ಎಂ ಪಿ ಯಾರು ಚೆಕ್ ಮಾಡಿ ತೆಗೆದಿದ್ದು, ಬುಲ್ಡ ಜೆ ಸಿ ಬಿನ್ ತಗೊಂಬಂದಿದ್ದು, ಯಾರು ಪ್ರತಿಮೆಯನ್ನು ತೆಗೆದಿದ್ದು, ಎಲ್ಲಿ ತಗೊಂಡೋಗಿ ಇಟ್ಟಿದ್ದೀರಾ, ನಿಮ್ಗೆ ಯಾರು ಹೇಳಿದವರು ಅಂತ ಕೇಳೋದಂದ್ರೆ ಪ್ರತಿಯೊಬ್ಬರು ಬಾಯ್ ಬಿಡ್ಲೇಬೇಕಾಗಿರೋ, ಮಾಡಿಬೇಕಾಗಿರೋ ಬಾಯ್ ಬಿಡ್ಬೇಕಾಗಿತ್ತು. ಉಡಾಪೆ ಮಾತುಗಳು ನಮ್ಗೆ ಬೇಕಾಗಿಲ್ಲ, ನಮ್ಗೆ ಅಸಲು ಉತ್ತರ ಬೇಕಾಗಿದೆ. ನೀವು ಬಿ ಜೆ ಪಿ ಅವರು, ಕಾಂಗ್ರೆಸ್ ಅವರು, ಇನ್ನೊಂದು ಮತ್ತೊಂದು ನಮಗೆ ಬೇಕಾಗಿಲ್ಲ. ನಮಗೆ ಅಣ್ಣವ್ರ ಪ್ರತಿಮೆ ಅಲ್ಲಿ ಬೇಕಾಗಿದೆ. ಯಾತಕ್ಕೆ ಮಾಡಿದ್ದೀರಾ, ಸರಿಯಾದ ಉತ್ತರ ಕೊಡಬೇಕು. ನಮ್ಮ ಗಮನ ಅಭಿಮಾನಿಗಳ ಅಭಿಮಾನಿಗಳ ಗಮನಕ್ಕೆ ಬರ್ದಂಗೆ ನಿಮ್ಗೆ ಯಾತಕ್ಕೆ ತೆಗೆದ್ರೆ? ಕೋಡ್ ಆಫ್ ಕಾಂಟ್ರಾಕ್ಟ್ ನಮಗೆ ಮಾತ್ರ ಕೇಳ್ತೀರಲ್ಲ, ನಿಮಗಿಲ್ವಾ? ಕೋಡ್ ಆಫ್ ಕಾಂಟ್ರಾಕ್ಟ್ ನಮಗೆ ಮಾತ್ರ ಕೇಳ್ತೀರಲ್ಲ ಸಾರ್ವಜನಿಕರಿಗೆ, ನಮಗೆ ನೋವಾಯ್ತಾಯ್ತಲ್ಲ, ಇದೇ ರಕ್ತ ಉರಿತಾ ಐತೆ, B B M P office ನೋಡಿದಂಗೆ ಹೊಡಿಬೇಕು ಅನ್ನಿಸ್ತೈತೆ. ನಾವು ಯಾತಕ್ಕೆ ಸುಮ್ಮನೆ ಇದ್ದೀವಿ ನೋಡಿ? ಕೋಡ್ ಆಫ್ ಕಾಂಟ್ರಾಕ್ಟ್ಗೋಸ್ಕರ ಮನವಿ ಕೊಡೋದಕ್ಕೆ ಅಧಿಕಾರಿಗಳ ಹತ್ರ ಬಂದು ಕೈ ಕಟ್ಕೊಂಡು ನಿಂತ್ಕೊಂಡಿದ್ದೀವಿ. ಯಾವ ಅಧಿಕಾರಿಗಳು ಕೈ ಸಿಗ್ತಾ ಇಲ್ಲ. ಎಲ್ಲ ಕೋಡ್ ಆಫ್ ಕಾಂಟ್ರಾಕ್ಟ್ ಮೀಟಿಂಗ್ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಹೋಗ್ತಾ ಇದ್ದಾರೆ. ಎಲ್ಲರೂ ಕುಂತ್ಕೊಂಡು ಕಾಯ್ತಾ ಇದ್ದೀವಿ. ಏನಕ್ಕೆ ಕಾಯ್ತಾ ಇದ್ದೀವಿ? ಮನವಿ ಕೊಡೋಣ, ಉದ್ರೇಕ ಆಗೋದು ಬೇಡ ಅಂತ ಹೇಳಿ ಕೊಟ್ಟಿದ್ದೀವಿ. ಇನ್ನೇ ಬೇರೆ ಕಿಡಿಗೇಡಿಗಳು ಮಾಡಿದ್ರೆ ಅಭಿಮಾನಿಗಳ ಮೇಲೆ ಹಾಕ್ತಾರೆ. ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸ್ತಾ ಇದ್ರೆ ಎಲ್ಲ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಸುಳ್ಳು ಉಡಾಪೆ ಮಾತುಗಳು ಮಾತಾಡ್ತೀರಾ. ಏ, ನಮಗೆ ಸಂಬಂಧಪಟ್ಟಿರೋ ಅಧಿಕಾರಿಗಳು, ಬಿ ಬಿ ಎಂ ಪಿ ಅವರು, ಕಾರ್ಪೊರೇಟರ್ಗಳು ಯಾರಿದ್ದೀರಾ, ಇಲ್ಲಿ ಆಗಿಲ್ಲ ಅನ್ನೋ ಸತ್ಯ. ಸತ್ಯಕ್ಕೆ ಸರಿಯಾದ ಬಹಿರಂಗಕ್ಕೆ ನೀವು ಬಂದು ಪರಿಶೀಲನೆ ಮಾಡಿ ಸರಿಯಾದ ಉತ್ತರ ಕೊಡಿ. ಅಭಿಮಾನಿಗಳ ಮುಂದೆ ಕ್ಷಮಾಪಣೆ ಕೇಳಿ, ಇಲ್ಲ ಸರಿಯಾದ ಮಾರ್ಗದರ್ಶನ ಕೊಡಬೇಕು. ಇದು ನಮ್ಮೆಲ್ಲರ ಕೂಡಲಿನ ಅಭಿಪ್ರಾಯ. ಮಾಡಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆಲ್ಲ ನೇರ ಹೊಣೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬಿ ಬಿ ಎಂ ಪಿ ಅವರೇ ಆಗ್ತಾರೆ ಅಂತೇಳಿ ನಾವು, ಮತ್ತೆ ದಿನೇಶ್ ಗುಂಡೂರಾವ್ ಅವರೇ ಆಗ್ತಾರೆ. ಯಾಕೆಂದ್ರೆ ನಮ್ಮ ಶಾಸಕರು ಅವರೇ, ಆ ಜಾಗಕ್ಕೆ ಸಂಬಂಧಪಟ್ಟ ಶಾಸಕರು ಅವರೇ. ಅವ್ರು ನಮ್ಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತ ನಮ್ಮ ಕಾರಣ ಹೇಳಂಗಿಲ್ಲ ಸರ್. ನೀವು ಅಧಿಕಾರದಲ್ಲಿ ಇದ್ದೀರಾ, ನೀವು ಅಧಿಕಾರದ ಒನ್ ಅವರಲ್ಲಿ ನೀವು ಏನು ಬೇಕಾದ್ರೆ ಲ್ಯಾಂಡ್ ಆರ್ಡರ್ ಅಂತ ಮಾಹಿತಿ ತರಿಸ್ಕೊಬೋದು.